ಈ ತರ ಆ ರೀತಿ ಉತ್ತರ ನಮಗೆ ಬೇಡ.
ಹಾಗಾಗ್ಬಾರ್ದು. 15 ದಿವಸಗಳು ಒಂದು ಜವಾಬ್ದಾರಿಯುತವಾದಂತ
ನಾವು ನಮ್ ಪರ್ಮಿಷನ್ ಕೊಡಿ. ಅಲ್ಲ, ಏನ್ರಿ ಆಫೀಸರ್ ಹಿಂಗ್ ಮಾತಾಡ್ತೀವಿ ಅಂದ್ರೆ?
ಸುಬ್ಬಣ್ಣ,
ಮುಖ್ಯಸ್ಥರು ಮಾತಾಡ್ತಾ ಇದ್ದಾರೆ.
ಸುಬ್ಬಣ್ಣ, ಸುಬ್ಬಣ್ಣ, ಒಂದು
ಲೆಟರ್ ಕೊಟ್ವಿ, 10 ದಿವಸ ಆಯ್ತು ಲೆಟರ್ ಕೊಟ್ಟು. ಯಾಕೆ ಯಾಕೆ ಕೊಟ್ವಿ?
ಕೊಟ್ಟಾಗಿದೆ ಅಲ್ಲ, ಕೊಡ್ತಾನೆ ಇಲ್ಲ.
ನೀವೆಲ್ಲ ಗಮನಿಸಿ, ನಾವು ಹೋರಾಟ ಮಾಡಬೇಕಾದಿಲ್ಲ ಇಲ್ಲಿ.
ಅಧಿಕಾರಿಗಳಿದ್ದೀರಿ, ನಮ್ ಗಮನಕ್ಕೆ ಬರ್ಬೇಕದು.
ನೀವೇ ತೆಗ್ಸ ತುಂಬಾ ಸಂತೋಷ.
ನಾವು ನೋಡ್ತೀವಿ, ನಾವು
ಇಷ್ಟು ಅಲ್ಲ, ನೋಡಕ್ಕೆ ಸಮಯ ಎಷ್ಟು ದಿವಸ ಬೇಕು?
ಅಲ್ಲ, ನಾವು ಏನ್ ಬಿಲ್ಡಿಂಗ್ ಪರ್ಮಿಷನ್ ತಗೊಂಡಿದ್ವಿ,
ಬಿಲ್ಡಿಂಗ್ ಪರ್ಮಿಷನ್ ಅಲ್ಲ
ಅದ್ರಲ್ಲಿ ಏನಿದೆ ಅಂತೆಲ್ಲ ನೋಡ್ತೀವಿ.
ಎಲ್ಲ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಮೇಡಮ್, ಬಿಲ್ಡಿಂಗ್ ಪರ್ಮಿಷನ್ ಅಕ್ರಮ.
ಹೇಗೆ ಮಾಹಿತಿ ಸಿಗುತ್ತೆ ನಿಮ್ಗೆ?
ನಾವೊಂದು ವರ್ಷ ಇಲ್ಲಿ ಬರ್ದಲೇ ಇದ್ರೆ ಒಂದ್ ವರ್ಷದವರೆಗೂ ನೀವು ನೋಡಲ್ಲ.
ಮಹಾನಗರ ಯೋಜನೆಯ ಪ್ರಕಾರ ಆ ತರ ಏನಾದ್ರು ಪಾರ್ಕಿಂಗ್ ಅಂತ ನೀವು ತೋರ್
ಪ್ರಕಾರ ನಡ್ಕೋಬೇಕು.
ಏನು ಸ್ಟೇಟ್ಮೆಂಟ್ ಕೊಡಲ್ಲ, ಮನವಿ ಕೊಡಿ ಅದಕ್ಕೆ.
ನೀವು ಇದನ್ನ ತೆರವುಗೊಳಿಸೋ ತನಕ ನಾವು ಜಾಗ ತೆರವುಗೊಳಿಸಲ್ಲ ಅಷ್ಟೇ.
ಒಂದ್ ನಿಮಿಷ. ಮಹಾನಗರ ಯೋಜನೆ 2030 ಪ್ರಕಾರ ರಸ್ತೆ ಅಂತ ಆದ್ಮೇಲೆ ಬೇರೆದಕ್ಕೆ ಬಳಸೋದಕ್ಕೆ ಅಧಿಕಾರ ಇದೆಯಾ ನಿಮ್ಗೆ?
ಇದೆಯಾ ಹೇಳಿ.
ನಿಮ್ಗಿದ್ಯಾ? ನನಗಿದ್ಯಾ?
ಅಲ್ಲ, ಅದು ಅಧಿಕೃತ ರಸ್ತೆನ ಅಂತ ನಾವು ಒಂದ್ಸಲ ಚೆಕ್ ಮಾಡ್ತೀವಿ.
ನಾವಿಲ್ಲ, ನಿಮ್ದೇ ನಿಮ್ದೇ ಸೈನು,
ನೀವೇ ನಿಮ್ಮ ಹತ್ರನೇ ತಗೊಂಡಿದ್ದೀರಿ, ನೀವು ನೋಡಲ್ಲ. ಇದು
ಇನ್ನೇನ್ ಹೇಳ್ಬೇಕು?
ನಿಮ್ದೇ ಸೈನು,
ಯಾರ್ದಿದು ಪ್ಲಾನ್?
ನಿಂದ ಇದು
ಇದೇ ರಸ್ತೆ, ಇದೇ ರಸ್ತೆ, ಇಲ್ಲ ನಿರ್ಮಾಣ, ಇಲ್ಲ ನಿರ್ಮಾಣ.
ಇದನ್ನ ಇಷ್ಟೆಲ್ಲ ಕೊಡ್ತಾರೆ ಮೇಡಮ್, ಇದನ್ನ ನೀವು ನೋಡಿಲ್ಲ ಅಂದ್ರೆ ಹೇಗಾಗುತ್ತೆ
ಇಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ. ಈಗ ಆದ್ರೂ ನೋಡ್ಕೊಳ್ಳಿ.
ಯಾರು ನೀವೇ ಸರ್ಟಿಫೈ ಮಾಡ್ಕೊಟ್ಟಿರೋದು, ನಿಮ್ದೇ ಸಹಿ
ಸರ್? ಪಬ್ಲಿಕ್ ಡೊಮೈನ್ ನಲ್ಲಿ ಇದೆ ಡಾಕ್ಯುಮೆಂಟ್.
ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ.
ಪಬ್ಲಿಕ್ ಡೊಮೈನ್ ನಲ್ಲಿ ಇರೋ ಡಾಕ್ಯುಮೆಂಟ್ ಇದು. ಸೈನು ಹಾಕಿದಿರಿ, ಅದು ಬೇರೆ. ಪಬ್ಲಿಕ್ ಡೊಮೈನ್ ಅಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ವೆಬ್ಸೈಟ್ ಹೋಗಿ ನಗರಾಭಿವೃದ್ಧಿ ಪ್ರಾಧಿಕಾರ
ನಿಮ್ಮ ಪ್ಲಾನ್ ಹೇಳ ಮಹಾನಗರ ಪಾಲಿಕೆ ಯೋಜನೆ 2030 ಕಾನೂನು ಮುಖ್ಯನಾ ಹೇಳಿ ನಮ್ಗೆ.
ಇದ್ರಲ್ಲೇ ಸಿಗುತ್ತೆ.
ಯಾವ್ದು ಮುಖ್ಯ ನಾವು ತೀರ್ಮಾನ ಮಾಡ್ತೀವಿ.
ಯಾವ್ದು ಹೇಳಿ?
ಹಾಗಲ್ಲ ಮೇಡಮ್,
ಯಾಗ ಕಾನೂನು ಯಾವುದು?
ಅಲ್ಲಲ್ರಿ, ಇದನ್ನ ತೆರವುಗೊಳಿಸ್ತೀರೋ ಅಲ್ಲಿ ತನಕ ನಾವು ಜಾಗ ತೆರವುಗೊಳಿಸಲ್ಲ
ರಾಜ್ಯ
ಮೇಡಮ್,
ಅಷ್ಟೇ.
ಈಗ
ಇಲ್ಲಿ ಇರೋರೆಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದು ರಿಟೈರ್ಡ್ ಇಂಜಿನಿಯರ್ಸು,
ಮತ್ತೆ ಲೆಟರ್ ತಗೊಂಡೋದ್ರೆ
ಅಲ್ಲ, ನಾವು ಲೆಟರ್ ಕೊಟ್ಟಾಗಿದೆ.
ಇವರು ಆಫೀಸರ್ಸು, ನಾವು ಚೀಫ್ ಆಫೀಸರು, ಕಮಿಷನರ್ ಎಲ್ಲ ಮಾಡಿದೀವಿ.
ಇವತ್ತು ನಿಮ್ಮ ಕಾನೂನು ಒಪ್ಪಲ್ಲ ನಾವು. ಸಮಯ ಬೇಕು, ಸಮಯ ತೆಗೆದುಕೊಳ್ಳೋದಕ್ಕೆ ಒಪ್ಪಲ್ಲ.
ನಮ್ಮದು ತಲೆ ಇಲ್ವಾ?
ಅಲ್ಲ, ಈಗ ಒಂದು ವಾರ ಸಮಯ ಬೇಕು, ಸಮಯ ಕೊಟ್ಟಿದ್ದೀರಲ್ಲ,
ನಾವು ರಿಟೈರ್ಡ್ ಕಮಿಷನರ್. ನಾನು ನಮಗೆ ಬುದ್ಧಿ ಇಲ್ವಾ ನಮ್ಗೆ?
ಒಂದ್ ವಾರ ಕೊಟ್ಟಿದೀವಿ.
ಕೊಡಿ. ಕೊಟ್ಟು ನಮಗೆ ಮನವಿಯನ್ನು ಕೊಟ್ಬಿಟ್ಟು ಮನವಿ ಕೊಟ್ಟು ಎಲ್ಲ
ನಾವು ಈ ತರ ಎಲ್ಲ ಕೆಲಸ ಮಾಡಿಲ್ಲ.
ಯಾವತ್ತು ಎಷ್ಟನೇ ತಾರೀಕಿಗೆ ಮನವಿ ಕೊಟ್ಟರೆ ಜವಾಬ್ದಾರಿ ಇಲ್ವಾ?
12 ದಿವಸ
ಪಬ್ಲಿಕ್ ಅಲ್ಲಿ ಬರ್ಬೇಕಾದ್ರೆ ಎಚ್ಚರಿಕೆಯಿಂದ ಇರ್ಬೇಕು.
ಒಂದ್ ನಿಮಿಷ ಹೇಳಿ.
ಒಂದು
12 ದಿವಸಕ್ಕೂ ಈ ಪತ್ರ ನಿಮ್ಮ ಕೈಗೆ ಬಂದಿಲ್ವಾ? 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 ಇದು ನಿಮ್ಮ ಕೈಗೆ ಬಂದಿಲ್ವಾ?
ನೋಡಿ, ಇಲ್ಲಿ ನೋಡಿ ಓದಿ.
ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ಆಯುಕ್ತರ ಗಮನಕ್ಕೆ ಬಂದಿಲ್ವಾ?
ಅಧಿಕಾರಿಗಳ ಗಮನ
ಕೇಸರ್ಕರ್ ಹೇಳಿದ್ರು ಕರ್ಕೊಂಬನ್ನಿ.
ನಿಮಗೆ 15 ಕೊಟ್ಟಿದೀವಿ.
ಬೇಡ ಸರ್,
ಜಿಲ್ಲಾಧಿಕಾರಿಗಳ ಪತ್ರ ಬಂದಿರುತ್ತೆ ಇಷ್ಟೊತ್ತಿಗೆ.
ಸರ್ ಕೇಸರ್ಕರ್ ಕರ್ಕೊಂಬನ್ನಿ.
ಬಂದಿದ್ಯಾ ಬಂದಿಲ್ವಾ?
3 ದಿವಸದೊಳಗೆ ಬರುತ್ತೆ. ಜಿಲ್ಲಾಧಿಕಾರಿ ಕಚೇರಿಯಿಂದ ಇಲ್ಲಿಗೆ ಬರುತ್ತೆ.
ಬಂದಿದ್ಯಾ ಬಂದಿಲ್ವಾ ಹೇಳಿ. ಬಂದಿದ್ಯಾ ಬಂದಿಲ್ವಾ ಹೇಳಿ.
ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳುತ್ತೆ.
ಇದು ಬಂದಿದ್ಯಾ ಬಂದಿಲ್ವಾ?
ಅಲ್ಲ, ನಿಮ್ಗೆ ಅಧಿಕಾರಿಗಳಿಗೆ ಗೊತ್ತಿದ್ದಿದ್ರೆ ಮತ್ತೆ ಏನಕ್ಕಿದ್ದೀರಿ ನೀವು ಆಫೀಸಲ್ಲಿ?
ಈ ಲೆಟರ್ ಬಂದಿದ್ಯಾ ಇಲ್ವಾ? ಇದು ನಮ್ದು, ಇದು ಜಿಲ್ಲಾಧಿಕಾರಿಗಳಿಗೆ.
ಅಲ್ಲೋ ಕೇಳಾಯ್ತು, ಎಲ್ಲರಿಗೂ ಕೇಳಾಯ್ತು. ನಾವು PA section ಅಲ್ಲಿ ಕೇಳಾಯ್ತು. ನಾವೆಲ್ಲ ಇಟ್ಕೊಳ್ಳೋ ಪ್ರಶ್ನೆ
ಈಗ ನಮ್ಗೆ ಟೈಮ್, ನೀವೇ ಟೈಮ್ ಕೊಟ್ಟಿದ್ದೀರಾ, ಕೊಡಿ.
ಇದು ವಾರ ತೆರವುಗೊಳಿಸೋದಕ್ಕೆ ಕಾನೂನು ಹೇಳೋದಕ್ಕೆ ಇವತ್ತು ಹೇಳ್ಬೇಕಿತ್ತು.
ಇಲ್ಲ, ಅವ್ರು ಹೇಳೋದಿಲ್ವಲ್ಲ, ಅದಕ್ಕೆ
ಅಲ್ಲಿ ಏನು, ಯಾಕಂದ್ರೆ ನಿಮ್ಗೆ ಆಲ್ರೆಡಿ ವಿಷಯವನ್ನ ನಿಮಗೆ ಇವತ್ತು ಹೇಳಿ, ಕಾನೂನು ಪ್ರಕಾರ ಏನು ಅಂತ ಹೇಳಿ.
ಅಲ್ಲ ಮೇಡಮ್.
ಈಗ ಯಾರು ನಮ್ಮ ಕಮಿಷನರ್ ಬಂದ ತಕ್ಷಣ ನಿಮಗೆ ಕಾಲ್ ಮಾಡ್ತಾರೆ.
ಇದು ಈ ಕಾಪಿ ಮೇಡಮ್
ಅವ್ರು
ಆಯ್ತಾಯ್ತು, ಬರೋಣ ಬರೋಣ, ಅದು
ಅಲ್ಲ.
ನಾವು ಬರ್ತೀವಿ, ಚರ್ಚೆ ಮಾಡ್ತೀವಿ.
ಬೇರೆ. ಪಬ್ಲಿಕ್, ಇದು ಪಬ್ಲಿಕ್ ಡೊಮೈನ್ ನಲ್ಲಿರೋ ಒಂದು ಕಾಪಿ.
ನಾವ್ ಇನ್ನೂ ಒಂದು ವಾರ ಒಳ್ಳೆ ರೀತಿಯಲ್ಲಿ ವ್ಯವಹರಿಸ್ತೀವಿ. ನಿಮ್ಗೂ ಯಾರಿಗೆ ತೊಂದರೆ ಆಗ್ಬೇಕು, ನಮಗೂ ಇಲ್ಲ. ಒಳ್ಳೆ ರೀತಿಯಲ್ಲಿ ಅದು ರಸ್ತೆ ಆಗಿರ್ಬೇಕು. ಇದು ರಸ್ತೆ ನಮಗೆ ಬೇಕು.
ಮತ್ತೆ AW ಅವರು ಗೊತ್ತಿದೆ, ಅವರು ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದಾರೆ.
AW.
ಕಮಿಷನರ್ ಸಾಹೇಬರು ಬಂದ್ರ ಮೇಲೆ ಇದನ್ನ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನ ಕರೆದು ನಾವು ಸೂಕ್ತವಾದಂತ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟಿರ್ತಾರೆ. ಸಾರ್ವಜನಿಕರ ಎಚ್ಚರಿಕೆ, ನಾಗರಿಕ ಸಮಿತಿ ಎಚ್ಚರಿಕೆ ಕೊಡ್ತಾ ಇದೆ. ಮುಂದಿನ ಒಂದು ವಾರಗಳ ಒಳಗೆ ಈ ಅಕ್ರಮ ಶೆಡ್ ನಿರ್ಮಾಣ ತೆರವುಗೊಳಿಸಬೇಕು. ಇಲ್ಲದೆ ಹೋದ್ರೆ ಇದಕ್ಕೆ ನೀವೇ ಜವಾಬ್ದಾರು. ಉಗ್ರವಾದಂತ ಕಾನೂನು ಹೋರಾಟವನ್ನು ತಾವು ಎದುರಿಸಬೇಕಾಗುತ್ತೆ ಅಂತ ಹೇಳಿ ಹೇಳ್ತೀನಿ ಸರ್.
ಈ ಮನವಿಯನ್ನ 27ನೇ ತಾರೀಕು ಕೊಡ್ತಾ ಇದೀವಿ. 15ಕ್ಕೆ ಆಲ್ರೆಡಿ ಒಂದ್ಸರಿ ಕೊಟ್ಟಾಗಿದೆ. ಇವತ್ತು 27ನೇ ತಾರೀಕು ಕೊಡ್ತಾ ಇದೀವಿ. ದಯವಿಟ್ಟು ಸ್ವೀಕಾರ ಮಾಡಿ, ನಮ್ಗೊಂದು ಅಕ್ನಾಲಜ್ಮೆಂಟ್ ಕೊಡಿ.
ರಿಪ್ಲೈ ಅಲ್ಲ ಸರ್, ಅಲ್ಲ ಅಲ್ಲ ಸರ್.
ತೆರವುಗೊಳಿಸ್ಬೇಕು.
ಆಯ್ತು, ಕ್ರಮ ತಗೊಳ್ಳಿ.
ಮೇಡಮ್, ನಮ್ಮ ಮಾತುಗಳಿಗೆ ಬೇಜಾರಾಗಬೇಡಿ.